Hi hello friends, welcome back to my channel. ವೀಕ್ಷಕರೆಲ್ಲರೂ ಹೆಂಗದಿರಿ? I hope ನೀವೆಲ್ಲ ಆರಾಮದಿರಿ ಅನ್ಕೊತೀನಿ. ನಾವು ಆರಾಮದೀವಿ. ಬರ್ರಿ, ಇವತ್ತಿನ ವೀಡಿಯೋದೊಳಗೆ ನಾನು ಅಡುಗೆದನ್ನು ತೋರಿಸ್ತೀನಿ, ರೆಸಿಪಿ ತೋರಿಸ್ತೀನಿ. ಏನಪ್ಪ ಅಂತ ಹೇಳಿದ್ರೆ ಬಾಳೆಕಾಯಿ ಸಾರು ಮಾಡೋದನ್ನು ತೋರಿಸ್ತೀನಿ. ನೋಡಿರಿ, ಈ ಬಾಳೆಕಾಯಿ ಸಾರು ಮಾಡೋಕೆ ಯಾವುದೇ ಬ್ಯಾಳಿ ಬೇಡ, ಬ್ಯಾಳಿ ಇರ್ಲಾರ್ದ ನಾವು ಈ ಸಾರನ್ನು ಮಾಡ್ಬೋದು. ಹೆಂಗೆ ಮಾಡಿದ್ನ ಅಂಥೇಳಿ ನಾನು ಹೇಳ್ತೀನಿ. ಫಸ್ಟ್ ಬಾಳೆಕಾಯಿ ಕುದಿಸ್ಕೊಂಡು ಇಟ್ಕೊಂಡಿನಿ. ಆಮೇಲೆ ಅದಕ್ಕೆ ತೆಂಗಿನಕಾಯಿ ಸಣ್ಣಗೆ ಮಿಕ್ಸಿಗೆ ಹಾಕ್ಕೊತೀನಿ. ಅದರೊಳಗೆ ಖಾರ, ಉಪ್ಪು, ಆಮೇಲೆ ಅರ್ಶಿನ ಪುಡಿ ಇವೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ರುಬ್ಬಿಕೊಂಡು ನೋಡಿರಿ, ಈ ತೆಂಗಿನಕಾಯಿ ಒಳಗೆ ತೆಂಗಿನಕಾಯಿ ಮಿಕ್ಸಿಗೆ ಹಾಕ್ಕೊಂಡಿದ್ದು ಈ ಬಾಳೆಕಾಯಿ ಕುದಿಸ್ಕೊಂಡು ಇಟ್ಕೊಂಡಿದ್ದೆಲ್ಲ ಅದ್ರಾಗ ಹಾಕ್ಕೊತೀನಿ. ಆಮೇಲೆ ಟೊಮೆಟೊವನ್ನು ಹಾಕ್ಕೊತೀನಿ. ನೋಡಿರಿ, ಇಷ್ಟು ಚೆಂದಾಗಿ ಕುದ್ದ ಮೇಲೆ ಇದಕ್ಕೆ ಒಗ್ಗರಣೆ ಕೊಡಬೇಕಾಗತ್ತೆ. ಎರಡು ಚಮಚ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊತೀನಿ. ಹಾಕ್ಕೊಂಡು ಆಮೇಲೆ ಸ್ವಲ್ಪ ಕರಿಬೇವು ಹಾಕ್ಕೊತೀನಿ. ಇದು ಚೆಂದಾಗಿ ಚಟಪಟ ಅಂತೇಳಿ ಸಿಡಿದ ಮೇಲೆ ನಾವು ಕುದಿಸಿಟ್ಕೊಂಡಿದ್ವಲ್ರಿ ಬಾಳೆಕಾಯಿ, ಅದನ್ನು ಅದರೊಳಗೆ ಹಾಕ್ಕೋಬೇಕಾಗತ್ತೆ. ಭಾಳ simple ರೆಸಿಪಿ ಐತಿ. ನಮ್ಗೆ ಯಾವಾಗಲೂ ಬ್ಯಾಳೆ ಸಾರು ತಿಂದು ಬೇಸರ ಆಗಿರ್ತೈತಲ್ಲ, ಆವಾಗ ಫಾರ್ ಚೇಂಜ್ ಆಗಿ ಇದನ್ನು ಬಾಳೆಕಾಯಿ ಸಾರು ಮಾಡ್ಕೋಬೇಕು, ಭಾಳ ಟೇಸ್ಟ್ ಇರುತ್ತೆ. ನೋಡಿರಿ, ಸ್ವಲ್ಪ ಮಂದಿಗೆ ಬ್ಯಾಳೆ ಸಾರು ತಿಂದ್ರೆ ಎಸಿಡಿಟಿ, ಪಿತ್ತ ಆಗ್ತಿರ್ತೈತಿ. ಅಂಥವ್ರು ಈ ಬಾಳೆಕಾಯಿ ಸಾರನ್ನು ಮಾಡ್ಕೊಂಡು ತಿನ್ನಿರಿ, ಯಾವುದೂ ಪ್ರಾಬ್ಲಮ್ ಇರೋಂಗಿಲ್ಲ. ಭಾಳ ಟೇಸ್ಟ್ ಇರುತ್ತೆ. ಅನ್ನದೊಳಗಂತೂ ಭಾಳ ಟೇಸ್ಟ್ ಇರುತ್ತೆ, ಚಪಾತಿ ಒಳಗೂ ಟೇಸ್ಟ್ ಇರುತ್ತೆ. ನೋಡಿರಿ, ಈ ರೆಸಿಪಿ ಎಲ್ಲರಿಗೂ ಇಷ್ಟ ಆಗೈತೆ ಅನ್ಕೊತೀನಿ. ಆಮೇಲೆ ಇದ್ರೊಳಗೆ ಈ ವಿಡಿಯೋದೊಳಗೆ ಇನ್ನೊಂದು ರೆಸಿಪಿಯನ್ನು ನಾನು simple ರೆಸಿಪಿ ಐತ್ರಿ, ಅದು ಅದು ತಿಳಿಸ್ಕೊಡ್ತೀನಿ. ಏನಪ್ಪ ಅಂದ್ರೆ ಹೆಸರು ಕಾಳು ಪಲ್ಯ ಮಾಡೋದನ್ನು ತೋರಿಸ್ತೀನಿ. ನೋಡಿರಿ, ಫಸ್ಟ್ ಒಂದು ಬಾಣಲೆ ಚೂಡಾದ್ಮೇಲೆ ಎರಡು ಚಮಚ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಅದ್ರೊಳಗೆ ಸಾಸಿವೆ ಹಾಕ್ಕೊತೀನಿ. ಸಾಸಿವೆ ಹಾಕ್ಕೊಂಡು ಸಣ್ಣಗೆ ಹೆಚ್ಚಿದಂತಹ ಉಳ್ಳಾಗಡ್ಡಿಯನ್ನು, ಈರುಳ್ಳಿಯನ್ನು ಅದ್ರಾಗ ಹಾಕ್ಕೊತೀನಿ. ಹಾಕ್ಕೊಂಡು ನೋಡಿರಿ, ಇದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿನ ಉಪಯೋಗ ಮಾಡ್ಕೊತೀನಿ. ಹಸಿಮೆಣ್ಸಿನ್ಕಾಯಿ ಅದು ನಮ್ಮ ಮನೆ ಹಿಂದೆ ಬೆಳೆದಿದ್ದಂತಹ ಹಸಿಮೆಣ್ಸಿನ್ಕಾಯಿ ಅದಾವು. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ರೀ, ನಾವು ಸಣ್ಣ ಸಣ್ಣದನ್ನು ಮನೆಯೊಳಗೆ ಬೆಳೆಸ್ಕೊಂಡಿವಿ ಅಂದ್ರೆ ನಮ್ಗೆ ಆರೋಗ್ಯಕ್ಕೂ ಭಾಳ ಒಳ್ಳೇದಿರುತ್ತೆ. ಯಾಕಂದ್ರೆ ಮಾರ್ಕೆಟ್ಲಿ ಸಿಗುವಂತಹ ತರಕಾರಿಗಳು ಯಾವುದೂ ಗ್ಯಾರಂಟಿ ಇಲ್ಲರಿ. ಎಷ್ಟೆಲ್ಲ ಕೆಮಿಕಲ್ಸ್ಗಳನ್ನು ಹೊಡೆದು ತೊಗೊಂಬರ್ತಾರೆ, ಅದು ಫ್ರೆಶ್ ಆಗಿ ಇರ್ಬೇಕಂತ ಹೇಳಿ ಎಷ್ಟೆಲ್ಲ ಕೆಮಿಕಲ್ಸ್ಗಳನ್ನು ಹಾಕ್ತಾರೆ, ನಮಗೆಲ್ಲ ಗೊತ್ತೈತಿ. ಆದರೂ ಅನಿವಾರ್ಯವಾಗಿ ನಾವು ತರಕಾರಿಗಳನ್ನ ಉಪಯೋಗ ತೊಗೊಂಬರ್ತೀವಿ, ಉಪಯೋಗ ಮಾಡ್ತೀವಿ. ಅದಕ್ಕೆ ಬದಲು ನಮ್ಮ ಮನೆಯೊಳಗೆ ಸ್ವಲ್ಪ ಸ್ವಲ್ಪ ಗಿಡಗಳನ್ನು, ಮೆಣಸಿನ್ಕಾಯಿ ಗಿಡ, ಆಮೇಲೆ ತುಳಸಿ, ಆಮೇಲೆ ಕರಿಬೇವು, ಈ ಥರ ನಮ್ಮ ದಿನಬಳಕೆಗೆ ಉಪಯೋಗ ಆದಂತಹ ಗಿಡಗಳನ್ನು ನಾವು ಬೆಳೆಸೋದ್ರಿಂದ ನಮಗೊಂದು ಸಂತೋಷವೂ ಇರುತ್ತೆ, ಆಮೇಲೆ ನಮ್ಮ ಆರೋಗ್ಯನೂ ಸುಧಾರಣೆ ಆಗುತ್ತೆ. ಸ್ವಲ್ಪ ಮಂದಿ ಕೇಳ್ಬೋದು, ನಮ್ಮ ಮನ್ಯಾಗ ಜಾಗನ ಇಲ್ಲ, ನಾವು ಏನು ಮಾಡಬೇಕು ಫ್ಲ್ಯಾಟ್ನಾಗಿರೋರು ಅಂಥೇಳಿ. ನೀವು ಒಂದು ಏನು ಮಾಡಿರಿ ಅಂದ್ರೆ ಕುಂಡ್ಲಿ ಒಳಗೆ ಒಂದು ಕುಂಡ್ಲಿ ತೊಗೊಂಬಂದು ಅದ್ರೊಳಗೆ ಹಾಕಿರಿ, ಅದ್ರೊಳಗೂ ಬೆಳಿತಾವು. ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾವು ಪ್ರಯತ್ನ ಮಾಡಿದ್ವಿ ಅಂದ್ರೆ ನಮಗೆ ಆರೋಗ್ಯದ ಜೊತೆಗೆ ಒಂದು ಸಂತೋಷವನ್ನು ಸಿಗುತ್ತೆ. ನೋಡಿರಿ, ಇಲ್ಲೇ ಉಳ್ಳಾಗಡ್ಡಿ ಇದಾದಮೇಲೆ ಫ್ರೈ ಆದಮೇಲೆ ಹೆಸರು ಕಾಳು ಕುದಿಸಿಟ್ಟಿದ್ದು ನಾನು ಹಾಕ್ಕೊಂಡಿನಿ. ಆಮೇಲೆ ಸ್ವಲ್ಪ ಅರ್ಶಿನ ಪುಡಿ, ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಇದು ಚೆಂದಾಗಿ ಮಿಕ್ಸ್ ಮಾಡ್ಕೊತೀನಿ. ನೋಡಿರಿ, ಸಿಂಪಲ್ ಐತಿ, ಎಲ್ಲರಿಗೂ ಗೊತ್ತಿದ್ದಿದ್ದೈತಿ. ಆದರೆ ಸ್ವಲ್ಪ ಮಂದಿ ಇದ್ರೊಳಗೆ ಹಸಿಮೆಣ್ಸಿನ್ಕಾಯಿ ಉಪಯೋಗ ಮಾಡೋಂಗಿಲ್ಲ. ಈ ನಾನು ಸ್ಪೆಷಲ್ ಏನಂದ್ರೆ ಹಸಿಮೆಣ್ಸಿನ್ಕಾಯಿ ಉಪಯೋಗ ಮಾಡೀನಿ, ಟೇಸ್ಟ್ ಡಿಫ್ರೆಂಟ್ ಇರುತ್ತೆ. ಅದು ಹಸಿಮೆಣ್ಸಿನ್ಕಾಯಿ ನಮ್ಮ ಮನೆಯೊಳಗೆ ಬೆಳೆದಿದಂಥ ಹಸಿಮೆಣ್ಸಿನ್ಕಾಯಿನ ಉಪಯೋಗ ಮಾಡೀನಿ, ಹಾಗಾಗಿ ಭಾಳ ಟೇಸ್ಟ್ ಸೂಪರ್ ಇತ್ತು ರೀ. ನೋಡಿರಿ, ಇವತ್ತಿನ ಸಿಂಪಲ್ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಯಾರು ಹೊಸದಾಗಿ ಚಾನಲ್ ನೋಡತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.